ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿಂದ ಲಾಗ್ ಏನಪ್ಪ ಅಂದ್ರೆ ನಿನ್ನೆ ಅರ್ಧಕ್ಕೆ ಬಿಟ್ಟಿದ್ವಲ್ರಿ ದೇವಸ್ಥಾನಕ್ಕೆ ಹೋಗಿರುವಂಥ ಆಂಜನೇಯ ದೇವಸ್ಥಾನಕ್ಕೆ ಹೋಗಿರುವಂಥದ್ದು. ಅದು ಆಂಜನೇಯ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಮತ್ತೆ ಮುಂದೆ ಸುರಪುರಕ್ಕೆ ಹೊಂಟಿದ್ದೇವೆ ರೀ ನಾವು ಮಾರ್ಕೆಟ್ಗೆ ಶಾಪಿಂಗ್ ಮಾಡೋದಕ್ಕಂಥೇಳಿ ಮಾರ್ಕೆಟಿಗೆ ಹೋಗ್ತಾಯಿದ್ವಿ ನೋಡಿ. ಗುಡ್ಡ ನೋಡಿ, ಬರೀ ಎಲ್ಲಿ ನೋಡಿದ್ರೆ ಅಲ್ಲಿ ಬರೀ ಬೆಟ್ಟ ಬೆಟ್ಟ ಬೆಟ್ಟ. ಶಹಾಪುರ ಸಾರಿ ಸುರಪುರಕ್ಕೆ ಹೋಗಬೇಕು ಅಂದರೆ ಬೆಟ್ಟದ ಒಳಗಡೆನೇ ಹೋಗೋದು ನೋಡಿರಿ. ಸುತ್ತಮುತ್ತ ಎಲ್ಲ ಬೆಟ್ಟಗಳು ಕಾಣುತ್ತೆ ನಿಮಗೆ ನೋಡಿ, ನೋಡಲು ಒಂದು ಖುಷಿ. ಕಲ್ಲಿನ ಗುಡ್ಡಗಳು ತುಂಬ ದೊಡ್ಡ ದೊಡ್ಡದಾದಂಥ ದೊಡ್ಡ ದೊಡ್ಡ ಬಂಡೆಗಳು ನೋಡಿ, ಆ ಥರ ಇದೆ. ಇನ್ನೂ ಒಂದು ತೋರಿಸ್ತೇನೆ ನಿಮಗೆ, ಶಹಾಪುರದಲ್ಲಿ ಬುದ್ಧ ಮಲಗಿರುವ ಬೆಟ್ಟ. ನೆಕ್ಸ್ಟ್ ಟೈಮ್ ಹೋದಾಗ ತೋರಿಸ್ತೀನಿ ಅಲ್ಲಿ. ಟ್ವೆಂಟಿ ಸೆವೆಂತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಸ್ಯಾರಿ ತರೋದಕ್ಕಂತೇಳಿ ಹೋಗಿದ್ವಿ. ಹಾಗೆ ಮಮ್ಮಿಗೂ ಕೂಡ ಸ್ಯಾರಿ ತೊಗೊಂಡ್ವಿ. ಸ್ವಲ್ಪ ಸುತ್ತಾಟ, ಸ್ವಲ್ಪ ಬಿಸಿಲಿತ್ತು, ಆದ್ರೂ ಒಂಥರ ಎಂಜಾಯ್ ಮಕ್ಕಳ ಜೊತೆ. ಯಜಮಾನ್ರು, ನಾನು, ನನ್ನ ಮಕ್ಕಳು ನಾಲ್ಕು ಜನ ಸುತ್ತಾಡ್ಕೊಂಡ್ಬಂದ್ವಿ. ಶಾಪಿಂಗ್ ಮೊದಲು ಇಲ್ಲಿಂದ ಹೋದ್ಮೇಲೆ, ದೇವಸ್ಥಾನದಿಂದ ಹೋದ್ಮೇಲೆ ಶಾಪಿಂಗ್ ಬಟ್ಟೆ ಅಂಗಡಿಗೆ ಹೋದ್ವಿ. ಅಲ್ಲಿ ಶಾಪಿಂಗ್ ಮಾಡಿಕೊಂಡು ಮಕ್ಕಳಿಗೆ ಹಸಿವಾಗಿದೆ ಅಂದರು. ಅವರಿಗೆ ಸ್ವಲ್ಪ ಎಲ್ಲರೂ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಏನೇನೋ ಕಿರಾಣಿ ಥಿಂಗ್ಸ್ ತೊಗೊಳೋದಿತ್ತು, ತೊಗೊಂಡ್ಬಿಟ್ಟು ಬೆಟ್ಟ ನೋಡಿರಿ. ಸಾರಿ ಸ್ನೇಹಿತರೆ, ಸ್ವಲ್ಪ ಈ ವಿಡಿಯೋಗಳು ಹಿಂದೆ ಮುಂದಾಗಿದ್ದಾವೆ. ಶಾಪಿಂಗ್ ಮಾಡೋದು ಆಮೇಲೆ ಬರುತ್ತೆ ವಿಡಿಯೋ. ಅಂದರೆ ಬಟ್ಟೆ ಅಂಗಡಿಯಲ್ಲಿ ನಮಗೆ ಶಾಪಿಂಗ್ ಮಾಡಲು ಬೇಡ, ವಿಡಿಯೋ ತೊಗೋಬೇಡಿ ಅಂದರು, ಅದಕ್ಕೆ ಅಲ್ಲಿ ವಿಡಿಯೋ ತೊಗೊಳ್ಳಿಲ್ಲ. ಇವಾಗ ಇಲ್ಲಿ ಹೋಟೆಲ್ನಲ್ಲಿ ಟಿಫಿನ್ ಮಾಡಲು ಕುಂತಿದ್ದೀವಿ. ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದಾನೆ, ದೊಡ್ಡವನು. ಕೈ ತೊಳ್ಕೊಂಬಂದ್ಬಿಟ್ಟು ಕುಂತಿದ್ದೀವಿ ಟಿಫಿನ್ ತಿನ್ನಲು. ಇವಾಗ ನೋಡಿರಿ, ದೋಸೆ ದೋಸೆ ಚಟ್ನಿ ಸಾಂಬಾರು.
ಅಲ್ಲಿ ಅಲ್ಲಿ ನೀವು ಹಾಕಿ ಬಿಡಿ. ನಮ್ಗೆ.
ತುಂಬ ಹವಾಜಿತ್ತು ರೀ ಹೋಟ್ಲ್ ಅಂದ ಬಳಕ ಹಂಗೆ ಅಲ್ರಿ, ಎಲ್ಲರೂ ಬಂದಿರ್ತಾರೆ, ಆ ಕಡೆ ಈ ಕಡೆ ಎಲ್ಲ ಮಾತಾಡೋದು ಅದು. ಹೀಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ದಾಂಧಲೆ ಇತ್ತು. ಇವಾಗ ನೋಡಿರಿ ಎಲ್ಲರೂ ಟಿಫಿನ್ ತಿಂತಾಯಿದ್ದೀವಿ, ಮಕ್ಕಳು ತಿಂತಾಯಿದ್ದಾರೆ.
ಬರ್ರಿ ಎಲ್ಲರೂ ಟಿಫಿನ್ ತಿನ್ನೋಣಂತ. ದೋಸೆ, ಓಕೆ, ದೋಸೆ ತಿಂದ್ಬಿಟ್ಟು ಮತ್ತೆ ನೆಕ್ಸ್ಟ್. ಇವಾಗ ಟಿಫಿನ್ ಮಾಡಿದ್ದಾಯಿತು, ಟೀ ಕುಡಿತಾ ಇದ್ದೀವಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಟಿಫಿನ್ ಮಾಡಿದ ಮೇಲೆ ಟೀ ಕುಡೋದು ಅಭ್ಯಾಸ, ಅಂದರೆ ಅದು ಸ್ವಲ್ಪ ಡೈಜೆಷನ್ ಆಗುತ್ತೈತಿ ಅದು ಅಂತ. ಟಿಫಿನ್ ಆಯಿತು, ಮಕ್ಕಳಿಗೆ ಟೀ ಕೊಟ್ಟಿಲ್ಲ ರೀ, ನಾನು ನಮ್ಮ ಯಜಮಾನ್ರಷ್ಟೇ ಟೀ ಕುಡಿತಾ ಇರೋದು. ನೋಡಿ ಸ್ನೇಹಿತರೆ, ಶಹಾಪುರ ಸಾರಿ ಸುರಪುರಕ್ಕೆ ಹೋಗಿದ್ವಲ್ಲ, ಎಲ್ಲರೂ ಜನಗಳು ಬರ್ತಿರ್ತಾರೆ ಮನೆಗೆ. ಅವಾಗವಾಗ ಬಂದವ್ರ ಕೈಯಲ್ಲಿ ಒಂದೊಂದು ಜೊತೆ ಜಂಪರ್ ಪೀಸ್ ಕೊಡಬೇಕು ಅಂಥೇಳಿ ಇಷ್ಟು ಬ್ಲೌಸ್ ಪೀಸ್ ತೊಗೊಬಂದಿದ್ದೀವಿ ರೀ. ಅದು ನಮ್ಮ ಮನೆ ಸಂಪ್ರದಾಯ. ಇವಾಗ ಎಲ್ರಿಗೂ ಗೊತ್ತು ಬಿಡ್ರಿ, ಯಾರೇ ಮನೆಗೆ ಬರಲಿ ಅವ್ರಿಗೆ ಒಂದು ಜೋಡಿ ಜಂಪರ್ ಪೀಸ್ ಕೊಟ್ಟು ಕಳ್ಸೋದು, ಅಥವಾ ಜಾಸ್ತಿ ನಾವು ಬೇಕಾದವ್ರು ಇದ್ದರು ಅಂದರೂ ಒಂದೊಂದು ಸೀರೆ ಉಡಿಸಿಬಿಟ್ಟು ಕಳ್ಸೋದು. ಈ ಥರ ಸೀರೆ ಇದ್ದಾವೆ, ಜಾಸ್ತಿ ಇದ್ದಾವೆ ಸೀರೆಗಳು, ಏನು ತೊಗೊಂಡಿಲ್ಲ. ಇವು ಸೀರೆ ಯಾತಕ್ಕೆ ಅಂತಂದರೆ ಇದೆರಡು ಮಮ್ಮಿ ತೊಗೋ ಅಂತ ಹೇಳಿದ್ದಾರೆ ರೀ, ಅವರಿಗೋಸ್ಕರ ತೊಗೋ ಅಂತ ಹೇಳಿದರು, ನಾನು ಅವರಿಗೋಸ್ಕರ ತೊಗೊಂಡಿದ್ದು. ಇವು ಬ್ಲೌಸ್ ಪೀಸ್ ತೊಗೊಂಡಿದ್ವಿ. ಆಮೇಲೆ ಇದು ನನಗೆ ಸೀರೆ ಭಾಳ ಇಷ್ಟ ಆಯ್ತು ರೀ. ಅಲ್ಲಿ ಈ ಥರ ಸೀರೆ ತೊಗೋಬೇಕು, ಇವು ಅಜ್ಜಿಯರು ಉಟ್ಕೊತಾರಲ್ರಿ, ಆ ಥರ ಸೀರೆ ತೊಗೋಬೇಕು ಅಂತ ನಂಗೆ ಭಾಳ ಇಷ್ಟ ಆಯಿತು. ಈ ಥರ ಸೀರೆ ನಾನು ತೊಗೊಂಡಿದ್ದೆ. ರೇಷ್ಮೆ ಸೀರೆ ರೀ ಇದು, ರೇಷ್ಮೆ, ಫುಲ್ ರೇಷ್ಮೆ ಇದೆ. ಬಿಚ್ಚಿ ಓಪನ್ ಮಾಡಿ ತೋರಿಸ್ತೀನಿ ತಡ್ರಿ. ನೋಡಿರಿ, ಈ ಥರ ಇದೆ ನೋಡಿ, ರೇಷ್ಮೆ ಸೆರಗು. ನೀವು ಅನ್ಕೋಬೋದು, ಅಯ್ಯೋ ಏನು ಅಜ್ಜಿ ಥರ ಸೀರೆ ತೊಗೊಂಡಿದ್ರಲ್ಲ ಅಂತ. ನಮ್ಮ ಕಡೆ ಚಾಜ ಮಾಡಬೇಕಾದ್ರೆ ಈ ಥರ ಸೀರೆ ಬೇಕು ನೋಡ್ರಿ, ಇದೇ ಥರ ಸೀರೆ ಉಟ್ಕೊಂಡು ಚಾಜ ಮಾಡಿಬಿಡ್ತಾರೆ. ಇವಾಗ ಲಕ್ಷ್ಮಿ ಮಾಡಿರ್ತಾರೆ, ಮುತ್ತೈತನ ಉಣ್ಬೇಕು ಅಂತಂದಾಗ, ಅಥವಾ ಮುತ್ತೈತನ ಉಣ್ಣೋದು ಕರೀತಾರೆ ರೀ ಬಾದ್ಮಿ ಅಮಾಸಿ ಸುತ್ತ. ಆಮೇಲೆ ನಾಳೆ ಶ್ರಾವಣ ತಿಂಗ್ಳದಾಗ ಮಾಡ್ತೀವಲ್ಲ ರೀ ಲಕ್ಷ್ಮಿ ಮುತ್ತೈತನ ಉಣ್ಣೋದಕ್ಕೆ, ಆ ಟೈಮಲ್ಲಿ ಈ ಸೀರೆನೇ ಉಟ್ಕೋಬೇಕು ನಮ್ಮ ಕಡೆ. ಇದು ಲ ಮುತ್ತೈತನ ಲಕ್ಷ್ಮೀ ಪೂಜೆಗೆ ಮುತ್ತೈತನ ಉಣ್ಬೇಕಂತಂದ್ರೆ ಈ ರೇಷ್ಮೆ ಸೆರಗಿನ ಸೀರೆ ಉಟ್ಕೊಳೋದೇ ಒಂದು ಫೇಮಸ್ ಈ ಕಡೆ. ಅದಕ್ಕೆ ಈ ಥರ ಸೀರೆ ತೊಗೋಬೇಕು ಅಂಥೇಳಿ ಆಸೆ ಇತ್ತು. ಅದಕ್ಕೆ ನಿನ್ನೆ ಅಲ್ಲಿ ಶಾಪಿಂಗ್ ಹೋದದ್ದಕ್ಕೂ ಈ ಥರ ಸೀರೆ ಸಿಕ್ತು, ನನಗೆ ಭಾಳ ಖುಷಿ ಆಯ್ತು. ಇದ್ರ ರೇಟ್ ಏನಂತೀರ ನೀವು? ಯಪ್ಪ, ಎರಡೂವರೆ ಸಾವಿರ ಕೊಟ್ಟಿದ್ದೀನಿ ರೀ ಇದಕ್ಕೆ ನಾನು. ಫುಲ್ ರೇಷ್ಮೆ ಇದೆ, ಎರಡೂವರೆ ಸಾವಿರ ಕೊಟ್ಟಿದ್ದೀನಿ ಇದಕ್ಕೆ. ನೋಡಿರಿ ಬಾರ್ಡ್ರ್ ಎಷ್ಟು ಚಂದ ಐತಿ. ನನಗೆ ಈ ಬಾರ್ಡ್ರ್ ನೋಡಿಬಿಟ್ಟೇ ಭಾಳ ಇಷ್ಟ ಆಯಿತು.
ಈ ಥರ ಸೀರೆ ತೊಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಿದ್ದೆ. ಕಲರ್ನೂ ಅದೇ ಥರ ಸಿಕ್ತು. ನಾನು ನೋಡಿದ್ದಕ್ಕೂ ಇಷ್ಟಪಟ್ಟಿದ್ದಕ್ಕೂ ಸೇಮ್ ನಾನು ಇಷ್ಟಪಟ್ಟಿರೋ ಥರನೇ ಸಿಕ್ತು. ತುಂಬ ಖುಷಿ ಆಯಿತು, ವಾವ್ ನಾನು ಇಷ್ಟಪಟ್ಟಿರುವಂಥ ಸೀರೆ ಸಿಕ್ತಲ್ಲ ಅಂತೇಳಿ ತೊಗೊಂಡು ಬಂದೆ ನೋಡಿರಿ. ಇದು ಒಂದು ಸೀರೆ. ಇವು ಬ್ಲೌಸ್ ಪೀಸ್ ಇಪ್ಪತ್ತಿದ್ದಾವೆ, ಇವು ಇಪ್ಪತ್ತು ಬ್ಲೌಸ್ ಪೀಸು. ಆಮೇಲೆ ಇವೆರಡು ಮಮ್ಮಿಗೆ ಅಂತೇಳಿ ಸೀರೆ ತೊಗೊಂಡಿದ್ದೀನಿ. ಈ ಥರ ಇದಾವೆ ನೋಡಿ, ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಅವ್ರು ಮೆತ್ತನ ಸೀರೆ ಉಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ರೀ. ಅವ್ರು ಪಿನ್ ಹಚ್ಚೋದಿಲ್ಲ, ಪಿನ್ ಹಾಕಲ್ಲ. ಈ ಥರ ಇದು ಸೆರಗು, ಇದು ಸೆರಗು ಈ ಥರ ಇದೆ. ಒಳಗೆ ಈ ಥರ ಎಲ್ಲ ಶೈನಿಂಗ್ ಇದೆ, ಈ ಥರ ಶೈನಿಂಗ್ ಬಂದಿದೆ. ಆಮೇಲೆ ಸೆರಗಿಗೂ ಕೂಡ ಈ ಥರ ಶೈನಿಂಗ್ ಬಂದಿದೆ. ಚಂದದ ಸೀರೆ, ಸಾಫ್ಟ್ ರೀ, ಸಾಫ್ಟ್ ಅಂದ್ರೆ ಫುಲ್ ಸಾಫ್ಟ್. ಇದು ಎಷ್ಟೆಲ್ಲ ಸೇರಿಸ್ಬಿಟ್ಟು ಇಷ್ಟೇ ಹಿಂಗೆ ಮಾಡಿದ್ರೆ ಹಿಂಗೆ ಆಗಿಬಿಡುತ್ತೆ ನೋಡ್ರಿ, ಅಷ್ಟು ಸಾಫ್ಟ್ ಇದೆ ಇದು ಸೀರೆ. ಇಂಥವು ಎರಡು ತೊಗೊಂಡೆ ಮಮ್ಮಿಗೆ. ಆಮೇಲೆ ಇವು ತೊಗೊಂಡಿದ್ದೀನಿ. ಇವು ಡೈಲಿ ಯೂಸ್ ಮಾಡೋದಕ್ಕಂತೆ, ನನಗಲ್ಲ ನಮ್ಮ ಮಮ್ಮಿಗೆ ಡೈಲಿ ಯೂಸ್ ಮಾಡೋದಕ್ಕೆ. ಇವು ಮಮ್ಮಿ ತೊಗೊತ ಇದ್ರು, ನನಗೊಂದು ಜೊತೆ ತೊಗೊತ ಇದ್ರಲ್ಲ, ಇದು ಅವ್ರಿಗೆ ತೊಗೊಂಡಿರುವಂಥದ್ದು. ಇದು ಡೈಲಿ ಯೂಸ್ಗೆ. ಇದು ನನ್ನ ಕಡೆಯಿಂದ ಮಮ್ಮಿ ಗಿಫ್ಟು, ಡೈಲಿ ಯೂಸ್ಗೆ ಅಂತೇಳಿ. ಯಾಕಂದರೆ ಮದರ್ಸ್ ಡೇ ಇತ್ತಲ್ವ, ಏನು ತೊಗೊಳ್ಳಿ ಏನು ತೊಗೊಳ್ಳಿ ಅಂತಂದಾಗ ಜಾಸ್ತಿ ನಮ್ಮ ಮಮ್ಮಿ ಯೂಸ್ ಮಾಡೋದೇ ಸೀರೆಗಳನ್ನಲ್ಲ, ಅದ್ರಾಗ ಅವ್ರು ಸಾಫ್ಟ್ ಇರುವಂಥ ಸೀರೆಗಳನ್ನಷ್ಟೇ ಅವರು ಚೂಸ್ ಮಾಡೋದು, ಅಷ್ಟೇ ಇಷ್ಟಪಡೋದು ಅವರು. ಹಾಗಾಗಿ ಅವರು ಡೈಲಿ ಯೂಸಿಗೆ ಬರ್ತಾವು ಅಂತ ಹೇಳಿಬಿಟ್ಟು ಸೀರೆ ತೊಗೊಂಡಿದ್ದಾನೆ ನೋಡಿರಿ. ಹೆಂಗೆ ಅದಾವು ನೋಡಿರಿ. ಇವನು ಕೂಡ ಈ ಥರ ಬಾರ್ಡ್ರು ಸೆರಗಿಗೆ ಪಿಲ್ಲೋ ಪಲ್ಲು ಪಲ್ಲು ಸಾರಿ ಪಲ್ಲು ಈ ಥರ ಬಂದಿದ್ದಾವೆ. ಸಾಫ್ಟ್ ಅದಾವೆ ರೀ ಇವು, ಫುಲ್ ಸಾಫ್ಟ್ ಸೀರೆ, ನೂಲು ಫಾ ಸಾಫ್ಟ್ ಇದೆ, ಫುಲ್ ಸಾಫ್ಟ್ ಇದೆ ನೋಡಿ ನೋಡಿ ಫುಲ್ ಸಾಫ್ಟ್ ಇದೆ. ಈ ಥರ ಸೀರೆ ಇಷ್ಟಪಡ್ತಾರೆ ನಮ್ಮ ಮಮ್ಮಿ, ಹೀಗಾಗಿ ಅವರಿಗೋಸ್ಕರ ಈ ಥರ ಸೀರೆ ತೊಗೊಂಡಿದ್ದು. ಬಾರ್ಡ್ರ್ ಬಂದಿದೆ, ಈ ಥರ ಬಾರ್ಡ್ರ್ ಇದೆ, ಈ ಥರ ಇದೆ ನೋಡಿರಿ. ಬೈತಾರೆ, ಒಂದೇ ಜೊತೆ ಸಾಕಾಗಿತ್ತು, ಇವನ್ ಯಾಕೆ ತೊಗೊಂಡಿಯಾ, ನನ್ನ ದುಡ್ಡು ಬೇರೆ ನಿನ್ನ ದುಡ್ಡು ಬೇರೆನಾ ಅಂತ ಬೈತಾರೆ. ತುಂಬ ದುಡ್ಡಿಗಾಗಿ ಭಾಳ ಇದನ್ನು ಮಾಡ್ತಾರೆ ಅವರು. ಆದ್ರೂ ಹೇಳಿಲ್ಲ ಅವರಿಗೆ. ಊರಿಗೆ ಕರೆಸ್ಬೇಕು ಅಂದ್ಕೊಂಡಿದ್ದೀನಿ ಇಲ್ಲೇ ಅವ್ರನ್ನ. ಇಲ್ಲಿ ಕರೆಸಿದಾಗ ಹೇಳ್ತೀನಿ ಅವಾಗ ಅಂತಾರೆ, ನಿಜವಾಗ್ಲೂ ಅಂತಾರೆ, ಎರಡು ಜೊತೆ ಯಾಕೆ ತೊಗೊಳಕ್ಕೆ ಹೋಗಿದ್ದೆ ನೀನು, ಒಂದೇ ಜೊತೆ ಸಾಕಾಗ್ತಿತ್ತು ನನಗೆ, ಇದಿಷ್ಟೇ ಸಾಕಾಗ್ತಿತ್ತು, ಇದು ಯಾಕೆ ತೊಗೊಳಕ್ಕೆ ಹೋದೆ, ನಿನ್ನ ದುಡ್ಡು ಬೇರೆ ಮತ್ತು ನನ್ನ ದುಡ್ಡು ಬೇರೆನಾ ಅಂತ. ಆ ಥರ ಅವರು. ಇವೆರಡು ಸೀರೆ ನಮ್ಮ ಮಮ್ಮಿಗೆ ನನ್ನ ಕಡೆಯಿಂದ ಡೈಲಿ ಯೂಸ್ಗಂಥೇಳಿ.
ಇಷ್ಟು ಶಾಪಿಂಗ್ ಮಾಡಿದೇವ್ರಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಹೇಳ್ರಿ. ಬರೀ ಸೀರೆ ಅಷ್ಟೇ ರೀ, ಮತ್ತೇನಿಲ್ಲ, ಬರೀ ಸೀರೆ ಅಷ್ಟೇ ತೊಗೊಂಡಿತ್ತು. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ನಾವು ಶಾಪಿಂಗ್ ಮಾಡಿರುವಂಥ ವಿಡಿಯೋ. ಹೋದ ವಿಡಿಯೋದಲ್ಲಿ ನಾನು ಆಂಜನೇಯ ಸ್ವಾಮಿ ತೋರಿಸಿದ್ನಲ್ವ, ಅದು ನಾನು ಶಹ ಸುರಪುರ ತಾಲೂಕಿನಲ್ಲಿ ಬರುತ್ತೆ ಅಂತ ಇದ್ದೆ. ಸಾರಿ ಸ್ನೇಹಿತರೆ, ಅದು ಸುರಪುರ ತಾಲೂಕಿನಲ್ಲ, ಶಹಾಪುರ ತಾಲೂಕಿನಲ್ಲಿ ಬರುತ್ತೆ. ಆದರೆ ಸುರಪುರಕ್ಕೆ ಹತ್ತಿರ ಆಗುತ್ತೆ ಅದು. ನನಗಿನ್ನೂ ಅಷ್ಟು ಗೊತ್ತಿರಲಿಲ್ಲ, ಸಾರಿ. ಶಹಾಪುರ ತಾಲೂಕಿನಲ್ಲಿ ಬರುತ್ತೆ, ಸುರಪುರಿಗೆ ಹತ್ತಿರ ಆಗುತ್ತೆ. ಅದಕ್ಕೆ ನಿಮ್ಗೆ ಇದನ್ನು ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೆ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ.